ಅಬ್ಬಬ್ಬಬ್ಬಬ್ಬ, ಏನ್ ಹತ್ತಿ ಹೊಡೆದು ಬಿಟ್ಟದು. ಈ ಪರಿ ಮಳೆ ಇಷ್ಟ ಹತ್ತಿ ಹೊಡೆದದ, ಏನ್ ಮಾಡ್ಬೇಕಪ್ಪ ಅಂತೀನಿ. ಕೂಲಿಯರ್ ನೋಡಿದ್ರೆ ಸಿಗುವಲ್ದು. ಇವ್ನ್ ನೋಡಿದ್ರ ತನ್ವೀರ್ ಇವಾಗ ಬರ್ತಾನ, ನಾಳೆ ಬರ್ತಾನ ಅಂತಾನ. ಅಬ್ಬೋ, ಆ ಕೆಳಗಲ್ಲ ಕಾಯೆಲ್ಲ ಕೊಳ್ತೋಗ್ಬಿಟ್ಟವ. ತಡಿಯಪ್ಪ, ಹಚ್ತಾನ ಅವನಿಗೆ ಫೋನು. ಹಲೋ.
ಹೇಳಣ್ಣ.
ತನ್ವೀರ, ಎಲ್ಲಿ ತನ್ವೀರ?
ಇಲ್ಲೇನಣ್ಣ, ಊರಾಗೇನಿ.
ಏ ಅಲ್ಲಪ್ಪ, ಇವ್ ಕಂಡಂಗ ಹತ್ತಿ ಹೊಡೆದು ಬಿಟ್ಟದ, ಮಳೆ ಅದ. ನೀನ್ ನೋಡಿ ಇವಾಗ ಹದಿನೈದ್ ದಿನ ಇಪ್ಪತ್ ದಿನ ಆಯ್ತು ಹೇಳಕ. ಏ ಹಿಂಗೆ ಸುಳ್ಳು ಹೇಳ್ತಿದ್ದೆ, ಏನೋ ಬರ್ತಿಲ್ಲಪ್ಪ, ನಾಳೆಗೇನ ಗ್ಯಾರಂಟಿ ಬರ್ತಿಲ್ಲಪ್ಪ.
ಹೇಳಕತ್ತಣ್ಣ, ಹೇಳಿಲ್ಲ ಅಂದೆ ಏನು? ಇಲ್ಲಣ್ಣ, ಕೂಲಿಯರ್ ಯಾರ ಹೊಲ್ಕ್ ಅವ್ರು ಹೋಗ್ಯಾರಣ್ಣ, ಇನ್ನ ಎರಡ್ ದಿವಸ ಮೂರ್ ದಿವಸ ಅನ್ನಕತ್ತಾರಣ್ಣ.
ಏ ಹೆಂಗಾನ ಮಾಡಿ ಬಾರೋ ಮಾರಾಯ. ನೋಡಪ್ಪ, ಇವಾಗ ಊರಾಗಂತೂ ಏಳು ರೂಪಾಯಿ ನಡ್ದದ.
ಹೌದಣ್ಣ.
ನಡ್ದದಿಲ್ಲ ಏಳು ರೂಪಾಯಿ ಕೆಜಿ ಬಾಡಿಗೆ ಆ ಕಡೆ ಎಲ್ಲ ಸೇರಿ.
ಹೆಂಗ್ ಹೆಂಗಣ್ಣ, ನಮ್ಮವ್ರು ಊರೆಲ್ಲ ಹೇಳಕ್ ಯಾರು ಹೇಳಿಲ್ಲ ಇನ್ನ, ಭಾಳ ಮಂದಿ ಹೇಳ್ಯಾರ.
ಆ- ಆಯ್ತು, ಈಗ ಈಗ ಇದ್ದೋಸ್ ಮಂದಿನ ರೆಡಿ ಮಾಡ್ಕೊಂಡು ಏಳು ರೂಪಾಯಿ ನಡ್ದದ.
ಹ್ಮ್. ಹೌದಣ್ಣ.
ಕಡೆ ಲಾಸ್ಟ್ ನಿನಗ ನಿನಗಂತ ಎಂಟು ರೂಪಾಯಿಕ ಒಪ್ಪಿಗೆ ಅಂತಿದ್ದಿಲ್ಲಪ್ಪ.
ಹ್ಮ್ ಹ್ಮ್ ನಾನೇನು ಒಪ್ಕೊಂಬೇಕಣ್ಣ, ಅವ್ರು ಕೇಳ್ಬೇಕಲ್ಲ, ಅವ್ರು ಅವ್ರು ಕೇಳಿ ಹೇಳ್ಬೇಕಾಗ್ತದ.
ಈಗ ಬರ್ತದ್ದ ಇಲ್ಲಪ್ಪ ನಾಳೆಗೆ?
ಕೇಳಿ ಕೇಳಿ ಮಾಡ್ತೀನಿ ಅಣ್ಣ, ಅವ್ರು ಕೇಳಿ ನಾಳೆಗೆ ನೋಡ್ತೀನಿ, ವ್ಯವಸ್ಥೆ ಮಾಡ್ತೀನಿ ತಗೋ.
ಮುಂಜಾನೆ ಗ್ಯಾರಂಟಿ ಅಲ್ಲ, ನಾನು ಮತ್ತೆ ನೀರ್ ಹಾಕೋರಿಗೆ ಅವ್ರಿಗೆಲ್ಲ ಹೇಳ ಬೇಡ.
ಹೇಳಣ ಹೇಳಣ್ಣ, ಹೇಳ್ತೀನಿ ಮೇಸ್ತ್ರಿ ಅಮ್ಮ ಹೋಗಿ ಹೋಗಿ ಹೇಳ್ತೀನಿ, ಹಿಂಗೆ ಮಹೇಶಣ್ಣ ಹದಿನೈದು ದಿವಸ ಆಯ್ತು ನಮ್ಮ ಕಲೆ ಬೀಳಕ, ನಾಳೆಗೇನು ಹೋಗೋಣ ಅಂತ ಹೇಳ್ತೀನಿ.
ಹಾ. ಹ್ಮ್.
ಮತ್ತೆ ಸ್ವಲ್ಪ ಓದೋದು ಅಂದಿದ್ರು.
ಆಯ್ತು ನೋಡಂಗ, ನನಗ ಇಬ್ಬರು ನಾ ನೀರ್ ಹಾಕೋರ್ಗೆ ಹೇಳ್ತೀನಿ.
ಹೌದಣ್ಣ.
ನೀನು ಒಂಬತ್ತುವರೆಗೆ ಎಲ್ಲ ಇಲ್ಲಿ ಮೇನ್ ರೋಡ್ ನಾಲ್ಕ ಬಾಲಾಜಿ ಕ್ಯಾಂಪ್ ಅಲ್ಲ, ನಮ್ಮ ಹೋಟ್ಲ್ ಬಗಲಾಗಿಲ್ಲ.
ಹೌದಣ್ಣ.
ಆ ಹೊಲಕ್ ಬಂದ್ಬಿಡ.
ಆಯ್ತಣ್ಣ ಆಯ್ತಣ್ಣ, ಕೇಳ್ತೀನಿ ನಾನು, ಮಾಡ್ತೀನಿ ಅಣ್ಣ.
ಸ-
ಹೆಂಗನ ಆಗಲಿ ನಿನಗೆ ಮತ್ತೆ ಸಾಯಂಕಾಲ ಮಾಡ್ತೀನಿ ನಾನು.
ಎಲ್ಲೆಲ್ಲ ಆಯ್ತು ಬರೋದೆ, ಮತ್ತೆ ಇನ್ನೇನು ಬ್ಯಾಸಿಗೆಗೆ ಎಲ್ಲ ತೆಗ್ದ ಕೊಟ್ಟಿನಿ, ಎಲ್ಲ ಮಾಡೀನಿ, ನಿನ್ನ ಬಿಟ್ಟು ಯಾರು ಬಿಡಿಸ್ತಾರೆ ಅಷ್ಟೇ ಮತ್ತೆ.
ಇಲ್ಲ, ಕೊಟ್ಟಿದ್ದಿಲ್ಲ ಅಂತ ಹೇಳಿದ್ನ ನಾನು.
ಆಯ್ತು ಆಯ್ತು, ನೀನ್ ಏನನ್ನ ಹೇಳಿ ಕರ್ಕೊಂಡ್ ಬಂದ್ಬಿಡ, ನಾನು ನೀರ್ ಹಾಕೋರ್ಗೆ ಹೇಳಿರ್ತಾನ.
ಆಯ್ತು ಆಯ್ತಣ್ಣ.
ಸರಿ. ಹಾ, ಏನಪ್ಪ ರೈತರ ಬದುಕು, ಅಬ್ಬ ಮಳೆ ಬಂದು ಎಲ್ಲ. ಶಿವ ಶಿವ ದೇವ್ರೇ ಕಾಪಾಡ್ಬೇಕು.
ಹೇಳಣ್ಣ.
ಏ- ಏನಪ್ಪ ಬುಟ್ಟೇನಪ್ಪ ಆಟ?
ಇನ್ನಿಲ್ಲ ಅಣ್ಣ, ಇನ್ನೊಂದು ಐದಾರು ಮಂದಿ ಬರೋರಾರ, ಬರಾನ ಕರ್ಕೊಂಬಂದ್ಬಿಡ್ತೀನಿ ಅಣ್ಣ.
ಹಾ. ಒಂಬತ್ ನಲವತ್ತೈದಕ್ಕೆಲ್ಲ ಇರ್ತಲ್ಲ ಹೊಲ್ದಾಗ.
ಇರ್ತೀನಿ ಅಣ್ಣ.
ನಾ ಕೂಲಿಯರ್ಗೆ ಇಬ್ಬರಿಗೆ ಹೇಳಿನಪ್ಪ, ಇಬ್ರು ನೀರ್ ಹಾಕೋರಾರ, ಅವ್ರಿಗೆ ನೈಂಟಿ ಮತ್ತೆ ಇದು ಮಧ್ಯಾಹ್ನ ಊಟ ಎಲ್ಲ ಮಾತಾಡಿನೋ, ಸಾವಿರ ಸಾವಿರ ಬರ್ತದ ಒಬ್ಬೊಬ್ರಿಗೆ.
ಅಬ್ಬಾ, ಆಯ್ತಣ್ಣ ಆಯ್ತಣ್ಣ, ಬರ್ತೀನಿ ತಗೋಣ.
ಆ ಆಗ ಮರಿಬೇಡ ನೋಡಿ, ಇಲ್ಲಿ ಹೊಲ್ದಾಗ ಏನ್ ನೋಡಿ, ರೋಡ್ ಹೊಲ್ದಾಗ.
ಸರಿ ಅಣ್ಣ, ಬರ್ತೀನಿ ತಗೋಣ.
ಹಾ, ಬಾ, ಬಂದ್ಬಿಡು ಬಂದ್ಬಿಡು.
ಹ್ಞೂ, ಬರ್ತೀನಿ ಅಣ್ಣ.
ಹಾ.
ಆಯ್ತು. ಮಹೇಶ ಫೋನ್ ಮಾಡಕತ್ತನ ಇದ ಲೇಬರಿಗೆ. ಯಾರಿಗ್ ಮಾಡಿರ್ತಾನ? ಅದೇ ಹೋದ್ರ ಮತ್ತೆ ಅದೇ ತನಿವರಿಗೆ ಮಾಡ್ಬೇಕು ಫೋನು. ಈಗ ನಾನು ಅಸ್ತು ನೋಡು ತನಿವರ್ಗ, ಅದ್ ಹೆಂಗ್ ಹೋತಾನ ಮಹೇಶನ ಹೊಲಕ್ಕ ನಾನು ನೋಡ್ತೀನಿ. ನೋಡಮ್ಮ, ಇದ್ರಾಗ ಯಾರ್ದು ಬಲ ಆತದ ಅಂಬ.
ಹಲೋ ಹಲೋ
ಹಲೋ ಅಣ್ಣ,
ಹಾ ಯಪ್ಪ ಎಲ್ಲಿದ್ದಪ್ಪ?
ಇಲ್ಲಿ ಬುಡಾಕತ್ತೀನಪ್ಪ, ಇವಾಗ ಮಾನಿ ಬುಡಾಕತ್ತೀನಿ
ಯಪ್ಪ ಅದೇ ಹತ್ತಿ ಹೊಡ್ದತ್ತ ಮತ್ತೆ ಹೊಲಕ್ಕ ಕೂಲಿಯವ್ರನ್ನ ಕರ್ಕೊಂಬಂದ್ರಿ ಬೇಸತ್ತ.
ಅಣ್ಣ. ಈ ಕಡೆ ಹೋಗೋದಾದ ನಮ್ಮ ಮಹೇಶಣ್ಣಗೆ ಮಾತು ಕೊಟ್ಟಿದ್ದೆ,
ಏ ಏಟ್ ಕೊಡ್ತೀನಿ ಅಂತ ಹೇಳ ಮಹೇಶ್?
ಎಂಟು ರೂಪಾಯಿ ಕೊಡ್ತೀನಿ ನನ್ನ ಗಾಡಿ ಸೇರಿಸಿ.
ಎಂಟು ರೂಪಾಯ?
ಹ್ಞೂ
ಮತ್ತಿನ್ನ ಏನ ನೆಕ್ಸ್ಟ್ ಏನ ಹೇಳ ನಾನು?
ಯಾವ್ದು ಹೇಳಿಲ್ಲ ಅಣ್ಣ.
ಮತ್ತೆ ನಾನು ಎಂಟು ರೂಪಾಯಿ ಯಾಕೋ ಮರ, ಒಂಬತ್ತು ರೂಪಾಯಿ ಕೊಡ್ತೀನಿ.
ಅಣ್ಣ
ಮತ್ತೆ ಅಲ್ಲೇ ಡಾಬದ ಬೈತಾಗ ಅದ ಹೊಲ.
ಹೌದಣ್ಣ,
ಮಾ ನೀನ್ ಏಟನ ಜಾಡಿ ಕಟ್ಟಿದಂಗ ನೋಡು, ಏಟನ ಕುಡಿ ಏಟನ ತಿನ್ನು, ನಿನಗೆ ಡಾಬಾ ಬಂದ್ ಕರ್ಕೊಂಬಂದ್ಬಿಡು, ಒಂಬತ್ತು ರೂಪಾಯಿ ಕೊಡ್ತು ನೋಡು.
ಹೌದಣ್ಣ, ಹೌದಣ್ಣ. ಮತ್ತೆ ಅದು ಗುರ್ತಾದ್ರೆ ಏನು ಮಾಡ್ಬೇಕಣ್ಣ? ದೂರ ಅದಾವಲ್ಲ, ಅಲ್ಲೇ ಅದ
ಓ ಏನ್ ಅಂತ ಬರ್ರಿ ಏನ ಆತದ ಗುರ್ತಾದ್ರ ಅದು ಮುಂದಿನ ನಾನು ನೋಡ್ಕೊಂತೀನಿ.
ಹಿಂದಗಡೆ.
ಬೆಳೆ ಹಾಳಾತದಂದ್ರ ನಾನು ಗೋಳಾಡಕತ್ತೀನಿ, ಮುಂದಿನ ನನಗಪ್ಪ ನಿನಗೇನು ಆತದ? ಸುಮ್ಮನೆ ಬಾ ನೀನೆಲ್ಲ.
ಸರಿ ಬಿಡಣ್ಣ, ಬರ್ ಬರ್ತೀನಿ ತಗೋಣ.
ಹಾ ಎಲ್ಲ ವ್ಯವಸ್ಥೆ ಮಾಡ್ತನಂತಗ.
ಸರಿ ಅಣ್ಣ, ಸರಿ.
ಹಾ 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 ಬರ್ತಾರ ಕೂಲಿಯರು, ಸುಮ್ಮನೆ ನಿಂದ್ರಲೇ. ನನಗೆ ಕಚ್ಚಿದ್ದೇನ ಏ ನೀನು ಹಾಕ ನೀರು, ನನ್ನ ಗಂಟ್ಲಕ್ಕೆ ಹಾಕು ಹೋಗ್ತೀನಿ.
ನಾನು ನೀರ್ ಹಾಕ್ತೀನಿ
ಅಲ್ಲಿ ಮಹೇಶನ ಹೊಲಕ್ಕೆ ಹೊಂಟವ್ರನ್ನ ತಪ್ಪಿಸ್ಕೊಂಬಂದಿನಿ, ಇವಂದೊಂದು ಕಿರಿಕಿರಿ ಆಗ್ಯದ ಅವನು.
ದಣಿ, ಕೂಲರ್ ನೀರ್ ಹಾಕ್ರಪ್ಪ.
ಹಾ ಆ ಏನಾಗ್ತದಪ್ಪ ನೀರು ಇಂಥ ಬಾರಿ ಅಳ್ಳಾಡ್ತದೆ ಮುಂಚೆ ಮುಂಚೆ ದರಿದ್ರವನೇ ಸುಮ್ಮನೆ ನಿಂದ್ರು.
ಎಲ್ಲ ಒಂದೇ ಹಾಕಿರಪ್ಪ.
ಹಾ ಆಗ್ತದಪ್ಪ ಒಂದೇ.
ನೀರ್ ಹಾಕ್ತೀನಪ್ಪ, ನಾನು ಹಾಕ್ತೀನ.
ಏನಾಗ್ತದಪ್ಪ ನೀರು ನಿಂದ್ರಕ್ ಬರ್ಲಾರ್ದಂಗ ಕುಡ್ದತಿ ಮೆಂಡ್ರ ಗುಡ್ಡವನಿ.
ಇಪ್ಪತ್ತು ಸಾವಿರಕ್ಕೆ ಬಂದಪ್ಪ ತಡಿ, ಇನ್ನೊಂದು ಇಪ್ಪತ್ತು ಕೊಡು, ಇನ್ನೊಂದು ಹಾಕ್ಕೊಂಬರ್ದನಪ್ಪ ಅದು.
ಅಲ್ಲಲ್ಲಿ ಈಗ ನಿಂದ್ರಕ್ ಬರ್ಲಾರ್ದಂಗ ಕುಡ್ದತಿ, ಇನ್ನ ಇಪ್ಪತ್ತು ಕೊಡ್ತೀನಿ, ಆಶಿಗ್ ತರ್ತೀನಿ ಹಾಕೊಂಡು ಕಂಬಳ ನಮಗೆ ಕಚ್ಚಿದೆಲೆ ನಿನ್ನ ಇನ್ನ ನನಗೆ ಹಾಳು ಬರ್ತಾವಿಲ್ಲ ಅಂತಾರ ನಾನ್ ಗೋಳಾಡಕತ್ತಿ.
ಇಲ್ಲಪ್ಪ ದಣಿ, ನೀನು ಹೊಡೆಯಪ್ಪ ಹೊಡಿ, ನಮಗ್ ಹತ್ತಿ ಆಗ್ಬೇಕು ಹೊಡಿ.
ಏ ಸ್ವಲ್ಪ ತಡೀಲೇ, ಗಾಡಿ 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 ಬರಕೈತೆ ತಡಿ, ಯಾವ ತಡ ತಡಕ ಒದರ್ಬೇಡ ಮಗ, ಸುಮ್ಮನೆ ನಿಂದ್ರು.
ಎಲ್ಲ ಬಂದಣೆ ಇಪ್ಪತ್ತು ಕೊಟ್ರೆ ಹೊಡಿ.
ಎದಕ್ ಒದರ್ತದಲೇ, ಸುಮ್ಮನೆ ನಿಂದ್ರು.
ಆಳು ಬಂದು ಇಲ್ಲಪ್ಪ. ಯಬ್ಬೋ, ಆಳು ಬರ್ತಾವ ಇಲ್ಲ ಯವ್ವ, ನನಗ ನೈಟಿ ಸಿಗ್ತದ ಅಂತ ಬಂದೆ ಯಪ್ಪೋ.
ಇದೇ ದರಿದ್ರವನೇ ಮೂರ್ತಕ್ ಮುಂಚೆ ಶಿವ ಅಂತ ಇವತ್ತು ಹತ್ತಿ ಬಿಡ್ಸಕತ್ತೀನಿ, ಸತ್ಯಣದ ಮುಂದೆ ಆತಂಗ ಎದಕ್ ಆಗ್ತದಲ್ಲೇ, ಸುಮ್ಮನೆ ಕುಂದ್ರು.
ಇಲ್ಲಪ್ಪ ಇಲ್ಲಪ್ಪ ದಣಿ, ಇಲ್ಲಪ್ಪ ದಣಿ, ಆಳು ಬರ್ಲಪ್ಪ, ನಮ್ಮ ಹೊಲ ಮುಗಿಲಿ ದಣಿ, ನಮ್ಮ ಹೊಲ ಮುಗಿಲ್ಲಪ್ಪ ದಣಿ.
ಸುಮ್ಮನಿರಲೇ, ನನಗೆ ಕಚ್ಚಿದ್ ಕಿರಿಕಿರಿ ಆಟ ಬಂತ ಸ್ವಲ್ಪ ತಡಕ ತಡಕ ನೋಡಮ್.
ದಣಿ ಇದು ಬರಬಡಿ ಹಾಕಿದ್ದೀನಪ್ಪ ದಣಿ, ದಣಿ ಒಂದು ಹಾಕಿದ್ದೀನಪ್ಪ ದಣಿ. ಇದ್ರಾಗ ಬರ್ತಾರಪ್ಪ ಕೂಲಿಯರು.
ತಗ ಕೊಡುದು ಸಾಯಿ ತಾಳಬಾರ, ಸುಮ್ಮನೆ ಕುಂದ್ರೆ ಮೂರ್ತಕ್ ಮುಂಚೆಗೆ ನಮಗೆ ಯಾಕೆ ಬಿಟ್ಟೇನು?
ಇಲ್ಲಪ್ಪ ದಣಿ, ಇಲ್ಲಪ್ಪ, ನಮ್ಮಪ್ಪ ತಂದು ಕೊಟ್ಟಿ ನೂರು ಕ್ವಿಂಟಲ್ ಆಗ್ಲಪ್ಪ, ನಮ್ಮಪ್ಪನ ನೂರು ಕ್ವಿಂಟಲ್ ಆಗ್ಲಿ, ನೂರು ಕ್ವಿಂಟಲ್ ನೂರು ಕ್ವಿಂಟಲ್ ಆಗ್ತದಪ್ಪ ಯಪ್ಪ.
ಯಾರ್ಯಾರು ದರಿದ್ರ ಅವನೇ, ಸುಮ್ಮನೆ ಕುಂದ್ರು. ಹಾ ಆತದ, ನಿನಗೆ ಹಿಂಗ ಕುಡಿಯ ಕೊಟ್ಟೆ ನಾನು ಹೋಗ್ತೀನಿ. ನೂರು ಕ್ವಿಂಟಲ್ ಆತದ, ನೂರು ಕ್ವಿಂಟಲ್.
ತನ್ವೀರು ಅಬ್ಬಬ್ಬಬ್ಬಬ್ಬ, ಏನು ಮೂವತ್ತು ಸರಿ ಒಂಬತ್ತು ನಲ್ವತ್ತೈದು ಆಯ್ತು. ನಾನ್ ನೋಡಿದ್ರೆ ನೀರ್ ಹಾಕವನ್ ಕರ್ಕೊಂಬಂದಿ.
ಏನ ಕೂಲಿಯರ್ ಬಂದ್ರಪ್ಪ?
ಯಾಲೇ ಇವ್ ನಿಂದೇನ್ ಕಿರಿಕಿರಿ ಅಲೇ? ಅದೇ ನಾ ಮಾಡ
ಅಲ್ಲ, ನಾ ನೀರಿಗೆ ಅಂತ ಹೇಳಿದ್ದೆ, ನನಗ್ ಫುಲ್ ಆಗ್ಯದ. ಮತ್ತೆ ಹೆಂಗ ಬಂದದ ಇಲ್ಲ?
ಯಪ್ಪ, ಅಲ್ಲಿ ಇಳಿಸೋ ತಂದೆ, ಅಲ್ಲಿ ಇಳಿಸೋಗು.
ಎಲ್ಲಿರ್ತಂದೆ?
ಮುನು ಇವನು ಫೋನ್ ಎತ್ತಲಾರ್ದದ್ಕ, ಇವ್ನ್ ನಾಟಕ ಮಾಡೋದಕ್ಕ ಸಕ್ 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 ಆಗಿ ಹೋಗ್ಯದ. ಹಲೋ ಹಲೋ ರೇ, ಎತ್ತದು ಕಟ್ ಮಾಡೋದು. ಒಂಬತ್ತು ನಲವತ್ತೈದು ಆಯ್ತು.
ಬೈತೇನೇನಪ್ಪ?
ಬಿದ್ದು ಸಾಯಿ. ಅಮ್ಮನ ಇಷ್ಟೊತ್ತಿಗೆ ಕುಡ್ದು ಮುಂಜಾನೆ ಮಧ್ಯಾಹ್ನ ಮೂರ್ ಮೂರ್ ರೆಂಟಿ, ಇವ್ರು ಮುನ್ನೂರು ರೂಪಾಯಿ ಖರ್ಚು, ಬಿರಿಯಾನಿ ಅದು ತಿನಿಸಿ ಮತ್ತೆ ಐನೂರು ರೂಪಾಯಿ ಕೊಟ್ಟು ಸಾಯಿ, ಬಿದ್ದು ಸಾಯಲಿ ಅಲ್ಲಿ. ಹಲೋ
ಅಣ್ಣ.
ಏ ಎಲ್ಲಪ್ಪ, ಒಮ್ಮ ಹತ್ತು ಹದಿನೈದು ಆಯ್ತಲ್ಲ, ಇನ್ನ ಬಂದಿಲ್ಲ. ನಾವು ನೋಡಿದ್ರೆ ಹಾಳು ಮಾಡ್ಕೊಂತ ಹೋಗ್ತೀವಿ. ಹ್ಞೂ, ನಮ್ಮನ್ನ ಜೆ ಸಿ ಬಿ ಸಲಿದಂಗ ಆಗ್ಯದ ಇವನ್ನ.
ಇಲ್ಲಣ್ಣ, ಸ ಓಣ್ಯಾಗ ಸಮ ಆಗ್ಯದಣ್ಣ.
ಎಲ್ಲಿದ್ದೇಳು? ಹಾ.
ಮೇಸ್ರಮ್ಮ ಮನೆ ಬಚಾಗಳವ್ರೆ ಒಬ್ರು ಹೋಗ್ಯಾರ.
ಏ ಒಂಬತ್ತು ಅಲ್ಲ, ಒಂಬತ್ತು ಮೂವತ್ತೈದಕ್ಕ ಈ ಗಾಡಿ ಕುಂತಾರ ಅಂದಲ್ಲ.
ಮುದೇತ ಇಲ್ಲ, ಅದೇ ಅಚಾನಕ್ ಆಗಿ ಆತ ಬಚ್ಚಲ್ದಾಗ ಹುಚ್ಚ ಒಯ್ಯಕ್ ಹೋಗಿ ಒತ್ಕೊಂಡ್ಬಿದ್ದು ಖಾಲಿ ಆಗ್ಬಿಟ್ಟಣ ಕಲಾಸ್. ಗಾಡ್ಯಾಗ ಕುಂತವ್ರೆಲ್ಲ ಇಳ್ದೋಗ್ಬಿಟ್ರು.
ಸರಿ, ನಾನ್ ನನಗ್ ಗೊತ್ತದಪ್ಪ, ಯಾವಾಗ ಗಾಡ್ಯಾಗ ಮಂದಿ ಏರ್ತಾರಲ್ಲ ಅವಾಗೆ ಸಾಯ್ತಾರ ನಿಮ್ಮ.
ಇಲ್ಲಣ್ಣ, ಬೇಕಿದ್ ನೋಡ್ಕೊಂಡ್ ಬಂದು ನೋಡ್ಕೆ ಬಂದು ಸುಳ್ಳು ಹೇಳ್ತೇನೆ ನಾನು.
ಆಯ್ತು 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 ತಡಿ, ನನಗ್ ಗೊತ್ತಾತ ಹೇಳ, ಎಲ್ಲ ಗೊತ್ತದ. ಹ್ಮ್, ನಾನ್ ಮಾತಾಡ್ತೀನಿ ಹೇಳು, ಇರ್ಲ ಹೇಳು.
ಆಯ್ತಣ್ಣ, ಸರಿ, ಆಯ್ತು.
ಬಾಳೆ ರಫಿ, ಎಲ್ಲ ನಿನ್ನ ನಿನ್ನ ಎಲ್ಲ ಕತೆ ಅದ ಬಾ.
ಏ
ಯಾಕಂದ್ರ ಅವನು ಹತ್ತು ನಲ್ವತ್ತೈದಕ್ಕೆ ಸತ್ತಾರ ಅಂತ ಹೇಳ್ತಾರ.
ಹಾ
ನಿನ್ನೆ ನಾನು ಅಲ್ಲಿ ಹೋಟ್ಲಲ್ಲಿ ಕೂತಿದ್ನಲ್ಲ ಸಂಜೆ ಹೊತ್ತು, ನಿನಗೇನ್ ಗೊತ್ತ?
ಹಾ
ಬರೇ ಕುಡಿಯೋದು ಗೊತ್ತದ, ಬೀಳೋದು ಗೊತ್ತದ. ಅಲ್ಲಿ ಕುಂತಿದ್ನಲ್ಲ ಅವಾಗ ಅವನು ಶಾಮಣ್ಣ ಹೇಳ್ಯಾನ ಅವನಿಗೆ ತನ್ವೀರಾಗ, ಬಾಲೆ ನಂದು ಈ ಚಿಕ್ಕ ಕೊಡ್ತೀನಿ ಬುಡ್ಸಂ ಬಾ ಅಂತ ಹೇಳಿರ್ತಾನ, ಇಲ್ಲೇ ಇರ್ತಾನ, ಬಾ ಓಂ ಬಾ ನೋಡಮ್ ನಡೆ ಬಾ.
ಹಾ ಹಂಗ ಹಾಕಮ್ಮ.
ಏ ಬಾ, ಬೇಸ್ ಕುಂದ್ರು, ಹೆಣ ಹಚ್ಚಿದ್ ನೋಡ್ ರೋಡಿಗೆ ಬಿತ್ತರ. ನೋಡಲ್ಲ ರಫಿ, ಅಲ್ಲಿಗ ತನಿಯೂರ್ ಗಾಡಿ ನಿಂತದ್ ನೋಡು, ಆ ಗಿಡದಲ್ಲಿ ಕುಂತಿರ್ತಾರ ನಡೆ ಅಲ್ಲಿ ಓಂ ನಡೆ.
ಇಲ್ಲೇ ಹಾ ಹಾ ಅಲ್ಲಿ ನಾನಪ್ಪ ಎಲ್ಲಿ ಬಂದ ನೋಡಪ್ಪ, ಯಾವ
ಆ ಯಾವಾಗ ಸತ್ತಾಳೋ ಯಾವಾಗಿಲ್ಲೋ. ಏ, ಇದು ಆಟ ಹಚ್ಚಾರ ಹತ್ತುವರೆಗೆ, ಹದಿನೈದು, ಹತ್ತು ಹದಿನೈದಕ್ಕ, ಹತ್ತು ಇಪ್ಪತ್ತಕ್ಕ ಸಾಯ, ದಿನಾ ಸಾಯದೆ.
ಹಾ ಇನ್ನೊಬ್ರಿಗೆ ಬರ್ತಾನ ಅವನ ಸುಳ್ಳು ಹೇಳ್ಕೇತ.
ಹಾ ಒಂಬ.
ಹೇಳಿ
ಮತ್ತೆ ಬಂತ ಇದ್ರು ಬೆಂಕಿ ಹಚ್ಚ.
ಹಡಿ ಹೆಣ್ಮಕ್ಳು ಹೀರು ಹೇಳಕ ಹಚ್ಚಾರ.
ಹಾ, ಮತ್ತೆ ಕೇಳಿದ್ರ ಹೋಗಿ ಹಾಕಪ್ಪ, ನನ್ ಮುಂದೆ ಏನ್ ಬರ್ತೈತಿ ಈಟಿಟ್ಟಕ್ಕೆ?
ಆರು ಅಂದಿದ್ದೆ, ಊರು ಎಲ್ಲಿಗ್ಯಾವ ಊರು ಅವ ಹಾಕಿ ಬಂದಿ.
ಆಯ್ತು, ಇನ್ನೊಂದ್ ಆರು ಹಾಕ, ಬೆಂಕಿ ಹಚ್ಚ, ಮನುಷ್ಯ ಬಂದೊಟ್ಟು ಹಾಕ.
ಆ ಹಲಬ್ ಅಲಬ್ದಣಿ
ಅಣ್ಣ, ಯಾರು ಸಿಕ್ಕಿಲ್ಲ ಊರಾಗ. ಇಂಥತನ್ ಕರ್ಕೊಂಬಂದಲ್ಲೋ ಮರ, ಊರಾಗೆ ಲಾಸ್ಟ್ ಗುಟ್ ಕಟ್ಟ್ಯಾರ,
ಅಣಿ
ಈ- ಏನ್ ಮಾಡ್ತಪ್ಪ ಯಪ್ಪ, ಒತ್ತು ಬಂದಾಗ ಕತ್ತೆ ಕಾಲು ಹಿಡಿಬೇಕಂತ
ಕರ್ಕೊಂಬರ್ರಿಲ್ಲ ಯಾರು?
ಅಣಿ
ನಾವ್ ಇದು ಅಂಜಿದ್ ಹಿಡಿಯೋದು ಬಂದ ಒತ್ತು.
ಅಣಿ
ಯಾರು ಕರ್ಕಂಗಿಲ್ಲ, ಯಾರು ಯಾರು ಕರ್ಕೊವಲ್ರು.
ಅಣಿ
ಏ
ನಿನ್ಗೆ ಹೆಂಗ್
ಇಪ್ಪತ್ತು ಕೊಡು ಅಣಿ, ಇಪ್ಪತ್ತು.
ಎಲ್ಲಿ ಕುಡಿಬಾಡಲಿ, ಕುಡ್ದು ಕುಡ್ದು ಅಲ್ಲಿ ಓಡು ಹೊಟ್ಟೆಂಬದು ದೇಗಲಾಗ್ಯದ. ಕಿಡ್ನಿ ಫೇಲ್ ಆತಾವಲ್ಲಿ, ಕಿಡ್ನಿ ಅರ್ಬಿಟ್ಟಿಗೆ ಸ್ವಲ್ಪ.
ಇಡ್ಲಿ ಹೇಲಾಗೆ ಒಂದ್ರು ಹೊಗ್ಗಣಸಿಂದ ಬಂದಿನಿ, ಹೊಗ್ಗಣಿ.
ನೋಡಿದಿಲ್ಲ, ಸುಮ್ಮನೆ ಹೋಗಲೇ, ನನಗೆ ಹಚ್ಚಿದ್ದಿ.
ಇಪ್ಪತ್ತಪ್ಪ ಹಣಿ.
ಆಯ್ತು, ಕೊಡ್ತೀನಿ, ಇನ್ನೊಂದ್ ಮೂರ್ ನೀರು ಹಾಕು.
ಹಾ ಆಯ್ತಪ್ಪ.
ಗ್ಯಾರಂಟಿ ಗುಮ್ತಾನ.
ಒತ್ತೇನಂದೆ.
ಒತ್ತೇನ.
ಅಲ್ಲ, ನಿನಗೆ ಗೊತ್ತೈತೆ ಹಂಗಾನೆ ಇರ್ಲಿ ಬಿಡಪ್ಪ, ನನಗೆ ಒತ್ತಿದೆ ಅಂತ ನನ್ನ ಮಗುಲ್ ನನಗೆ ಭಯಪ್ಪ.
ಅಣ್ಣ ನೀನೇ ಸರ್, ನಾನ್ ಬಂದಲ್ಲ ಅಣ್ಣ, ನೀನೇ
ನಾನೇನೋ ನಿನಗೆ ಹೆಚ್ಚಿಗೆ ರೊಕ್ಕ ಕೊಟ್ಟಿನಿ, ಧೈರ್ಯ ಕೊಡ್ತೀನಿ ಅಂತ ಹೇಳಿ ನಾ ಏನು ನಂದು ನನಗೆ
ನೀನೇ ಅಣ್ಣ, ಮತ್ತೇನ್ ತಂದೆಪ್ಪ?
ಏನೇ ತನ್ವೀರ, ಎಸ್ ಮಂದಿಗೆ ಹಿಂಗೆ ಮಾಡ್ಬೇಕಂತ ಮಾಡಿದ್ದೇನೆ ಹಾ?
ಏನ್ ಮಾಡ್ತೀಯಣ್ಣ?
ಹಾ, ರೊಕ್ಕ ಕೊಟ್ಟು ಇನ್ನೊಬ್ರು ಹೊಲಕ್ ಬಿಡ್ತಿದ್ದೇನಲ್ಲಿ? ಹಾ, ಏ ಶ್ಯಾಮ್ಯ, ನಿನಗೂ ಬುದ್ಧಿ ಇಲ್ಲ ಏನು? ಹೊಲ ಹಾಳಾತದಂತ ಗೊತ್ತಿಲ್ಲ ಏನ್ ನಿನಗ? ಹೆಂಗ್ ಕರ್ಕೊಂಡ್ ನೀನು?
ಹೌದು, ಹೆಂಗ್ ಕರ್ಕೊಂಡೆ ಅಂತ ಅನ್ನಕ್ಕೇನ? ಅದೇ ನಿನ್ನ ಮನೆಗೇನ ಜೀತ ನಾನು? ರೊಕ್ಕ ಹೆಚ್ಚಿಗೆ ರೊಕ್ಕ ಕೊಟ್ಟಿನ ಮಾ ರೊಕ್ಕ.
ಯಾವನು?
ನೀನೇನ್ ತ್ಯಾಸ ತಂದೆ ನಾವು ಹೋದ್ ಸಲ ಮತ್ತೆ ಇದ್ರಾಗ ಮಾಡಿ ನಂದು ಬುಡ್ಸ ಹತ್ತಿನ ಬುಡಿಸಿ ಹೆಚ್ಚಿಗೆ ರೊಕ್ಕ ಕೊಟ್ಟು ಮಾಡುವ ನೀನು.
ಇವನು
ಏ, ಸುಮ್ನೆ ಇರ್ರಿ. ನಿನ್ಗೆ ಯಾಕ್ ಕಿರಿಕಿರಿ ನಮ್ಮ?
ಹತ್ತುವರೆಗೆ ಸಾಯ್ತಾರ ಮಂದಿ, ಕೂಲಿಯಾರ ಸತ್ತಾರ. ಯಾವಾಗ ಸತ್ತ ತೋರ್ಸ್.
ಹೆಚ್ಚಿಗೆ ರೊಕ್ಕ ಕೊಟ್ಟಿನಮ್ಮ, ನೀನು ಮಾಡಿದ್ದೆ.
ಏ, ನೀನು ಹೊಲ್ದ ಮಗಲಾಗ ಹೆಂಗಿರ್ಬೇಕು?
ಈಗ ಕೇಳಲ್ಲಿ ರೊಕ್ಕ ತಗೊಂಡು ಬಾಜಾರ್ತ ಬಂದನ.
ಹೊಲ್ದ ಹೊಲ್ದ ಮಗಲಾಗ ಹೆಂಗಿರ್ಬೇಕು ಹಂಗಿರು.
ನನ್ನ ಮೇಲೆ ಹಾಳಾದ್ರ ನಾನು ಒಯ್ಕೊಂತ ಹೋಗಿಲ್ಲ. ನಾನೇನ್ ಒಯ್ಕೊಂತ ಹೋಗಿಲ್ಲ.
ನೀನ್ ಹೆಂಗಿರ್ಬೇಕು ಹಂಗಿರು.
ಏ, ಏನೇನಂದಿ? ಏನ್ ಅಪ್ಪ ನೀನೇನ್ ತಾಸು ಅಂತ?
ಏನು?
ಹಿಂದಕ್ಕೆ ಇದ್ರಾಗ ಮಾಡಲ್ಲ ನೀನು.
ನೀನ್ ಹಿಂಗ್ ಮಾಡ್ತಾನೆ,
ಮತ್ತೆ ಇಲ್ಲಿ ಹೇಳಕ್ ಬಂದ ನೀನು. ಹೇಳಕ್ ಬಂದ. ಮತ್ತೆ ಬೆಳೆ ಹಾಳಾದ್ರೆ ಯಾರು ಕೊಡ್ತಾರೆ? ನಮ್ಮ ಬೆಳೆ ಆದ್ರೆ ಒಯ್ಕೊಂತ ಹೋಗ. ಒಯ್ಕೊಂತ ಹೋಗ ನಾನು.
ಮಾತಾಡ್ತಾ ಕೇಳಿನಿ, ಇವನು ಎಷ್ಟೊತ್ತಿದ್ರು ನನ್ನ ಹೊಲ್ದಾಗ
ಏ, ಸುಮ್ಮನಿರಲೇ, ನಮಗೆ ನಮಗೆ ಯಾಕೆ ಹಚ್ಚಿರಿ ಕಿರಿಕಿರಿ? ಏನು ಇದ್ರ ಕೂಡ ಒಂದ್ಸಲ, ಇದು ಕೂಡ ಒಂದ್ಸಲ. ಸಿಕ್ಕಿದ್ರೆ ಏನ್ ಎದ್ದು ಹೋಗ್ರಪ್ಪ. ಎದ್ದು ಹೋಗ್ರ. ರೊಕ್ಕ ಕೊಟ್ಟಿನಮ್ಮ, ರೊಕ್ಕ ರೊಕ್ಕ ಕೊಟ್ಟಿನಿ, ಬಂದಿನಿ.
ನಾವು ಕೊಡ್ತಿದ್ದಿಲ್ಲ ಏನೋ ಅವ್ನಿಗೆ.
ಏನ್ ಕೊಡ್ತಿತ್ತು ರೊಕ್ಕ? ಬಾಜಪ್ತ ನೀನ್ ಹೋದ್ ಸಲ ಮಾಡಲ್ಲ ನನಗ.
ಯಾರು ಮಾಡ್ಯಾರ?
ಇದ್ರಂಗ ಹೋದ್ ವರ್ಷ.
ಏ ಏ ಏ ಏ ಸ- ಏ ಸ್ವಲ್ಪ ಸ್ವಲ್ಪ ಏ
ಮಾಡಲ್ಲ. ಮಾಡಲ್ಲ. ಏ ಸುಮ್ನೆ ಇರ್ತಾವಣ. ಹೋದ್ ವರ್ಷ ತುಂಬಿದ ಬೆಳೆ ಯಾವ ಮಾಡಲ್ಲ?
ಸ್ವಲ್ಪ ತಡ್ರಿ.
ಯಾರಿಗೆಲ್ಲ ಮೇಳು?
ನೀವು
ಯಾರಿಗೆಲ್ಲ
ಇನ್ನ ಹತ್ತು ರೂಪಾಯಿ ಕೊಡ್ತೀನಿ.
ಸ್ವಲ್ಪ ತಡ್ಕರಿ ಸ್ವಲ್ಪ.
ಇನ್ನ ಹತ್ತು ರೂಪಾಯಿ
ಮಹೇಶ, ಶಾಮಣ್ಣ, ಸ್ವಲ್ಪ ಸ್ವಲ್ಪ
ಏ, ಬುಡ್ಸಿಗೆ ನೋಡು. ಈ ಕರ್ಕೊಂಡು ಹೋಗಿ ಹೊಲ್ದಾಗಿದ್ದು ಲೇಬರ್ ನೋಡ ಹೆಂಗ್ ಕರ್ಕೊಂಡು ಹೋಗ್ ನೋಡು.
ಅವ್ನು ಇನ್ನೊಂದ್ಸರಿ
ಏ, ಹೋಗ್ತೇನೆ, ಹೋಗ್ ನೋಡ ಹೆಂಗ್ ಹೋಗ್ತೀನಿ.
ಏ ನೀನೇನ್ ಮಾಡಕತ್ತಿದ್ದಿ? ಹೊಲನೇ ಮಾಡಕತ್ತಿದ್ದಿ. ನೀನೇನ್ ಮಾಡಕತ್ತಪ್ಪ? ಹೊಲನೇ ಮಾಡಕತ್ತಿ. ನೀವು ಇಬ್ಬರು ರೈತರೇ, ಹೌದಾ? ನೀವಿಬ್ಬರು ರೈತರು ಕೇಶ್ ಹಿಂಗ್ ಗುದ್ದಾಡಿದ್ರೆ ನಮ್ಮ ರೈತರ ಪರಿಸ್ಥಿತಿ ಏನ್ ಬೀದಿಗೆ ಹೋಗ್ಬೇಕಾ? ನೀನ್ ಹೆಚ್ಚು ಕೊಟ್ಟು ಕರ್ಕೊಂಡ್ ಈಗ ಇಲ್ಲ ಸ್ವಲ್ಪ ಹೆಚ್ಚು
ಅಲ್ಲ ಬೇಡ, ಹೋದ ವರ್ಷ ಹಂಗೆ ಮಾಡ್ಯಾರಪ್ಪ.
ಅಲ್ಲಪ್ಪ, ನೀನೊಂದ್ ಮಾತು ಹೇಳತ್ತ, ಈಗ ನನಗ್ ಬರತ್ತಕ್ಕೆ ಒಂಬತ್ ನಲವತ್ತೈದು ತಾನೇ ಹೆಚ್ಚಿಗೆ ಮಾಡಿದ್ನ.
ಹೌದಾ? ಮತ್ತೆ ಹೋದ ವರ್ಷ ಹೋದ ವರ್ಷ ಏನ್ ಮಾಡಿದ್ಯಪ್ಪ ನೀನು? ಹೋದ ವರ್ಷ ಇದ್ರ ಹಂಗೆ ಮಾಡ್ತಿಲ್ಲ.
ಇದೇ ನೀನು ಮಾಡಿದಂತ ಆತ, ಆತ ಮಾಡಿದಂತ ನೀನು, ನೀವಿಬ್ಬರು ಮಾಡಿದಂತ ನಾನು.
ಮಾಡ್ತಿಲ್ಲ.
ಮತ್ತೆ ನಂದೇನಾದ ಕೊಡ ಕೊಡ್ತಾಂತಾನೆ ಬಂದಾನಿತ.
ಏ ಯಪ್ಪ. ಹೀಗೆ ಮನಮಾರಿ ಮಳೆ ಬಂದು ಲಾಸ್ ಆಗ್ಯಾವ, ಒಬ್ರಿಗೊಬ್ರು ಏರ್ಪಾಟು ಮಾಡಿ ಇನ್ನೇನ್ ಮಾಡಕತ್ತಾರೆ? ಏ, ಸುಮ್ನೆ ಕೂರು. ಇವತ್ತು ಕುಡ್ಕುಂಡಿಗಳು ಮೂಲ ಮಾಡ್ಕೊಂಡು ನೋಡಪ್ಪ. ನೀನು ರೈತ, ನೀನು ಹೊಲ ಮಾಡಿದ್ದಿ, ನೀನು ರೈತಪ್ಪ, ನೀನು ಹೊಲ ಮಾಡಿದ್ದಿ. ಈಗ ಇದ್ರಪ್ಪಲೆ ಮಾಡಿ ಏರ್ಪಟ್ಟು ಏರ್ಪಟ್ಟು ಮಾಡ್ಕೊಂಡ್ರೆ ನಾವು ಉಳ್ಕಂತೀವಿ? ಆ? ಏನ್ ಒಂದಿನ ಹೆಚ್ಚು ಕಡಿಮೆ ಮಾತು. ಬಗಲಾಗ ಬಗಲ ಹೊಲ, ಬಗಲ ಬಗಲ ಮನೆಗಳು ಬಾಳ ಚಂದ ಇರ್ಬೇಕಪ್ಪ. ನೀವು ಹಿಂಗ್ ಗುದ್ದಾಡ್ಕೊಂತ ಕೂತ್ಕೊಂಡ್ರೆ ಹೆಂಗಪ್ಪ? ಆ?
ಅಣಿ.
ಅವ್ ಕಟ್ಟಾಕ್ಲ ಅವ್ನು ಅವ್ನು ಅವ್ನ ಇವ್ ನಾಯಿ ಸಾಕಿ ಸಾಕಿ ಅವ್ನು ಬೆಂಕಿ ಹಚ್ಕೊಂಡು.
ಇಲ್ಲ ಗೌಡ.
ನೋಡಪ್ಪ ಶಮಣ,
ಹೌದು ಹೌದು.
ನೋಡು.
ಗೌಡ ಹೇಳಿದ್ ಕರೆಕ್ಟ್ ಅದ.
ಅಲ್ಲ, ನಾ- ನಾನ್ ನೋಡ್ರಿ, ಅರ್ಥ ಮಾಡ್ಕೊಂಡ್ರೆ ನಾವ್ ಹಿಂಗೆ ಮಾಡಿ ಬೀದಿ ಬನ್ನಿ.
ನಾನು ಹೇಳೋದು
ಏನ್ ಒಂದಿನ ಹೆಚ್ಚು ಕಡಿಮೆ ಆಗ್ತದ?
ಏ ಹೌದು ಹೌದು.
ಏನಂತ ಬರೀ ಅಳ್ಳು ಕರ್ಕೊಂಡು ಹೋಗ್ತದ? ಮಾತದ ಒಂದ್ ನಾಲ್ಕು ದಿನ ನೋಡ ಮಹೇಶ್ ಅಣ್ಣ, ನಾನು ನಿಮ್ಗ ನಿಮ್ಮಿಬ್ಬರಿಗೆ ಕೈ ಮುಗುದಲ್ಲ ಅಂದ್ರೆ ಆಯ್ತಪ್ಪ.
ಎಲ್ಲ ಅರ್ಥ ಆಯ್ತು.
ಏ ಬೇಡಪ್ಪ ಗೌಡ, ನೀನ್ ದೊಡ್ಡಪ್ಪ ಬಾಯಪ್ಪ, ನಿನ್ನ ಮಾತು ಕೇಳ್ತ ಕರೆವಾದಪ್ಪ.
ಹಾ, ಆಯ್ತು, ಅಷ್ಟು ಮಾಡ್ಬಿಡು. ಒಂದ್ ಗುದ್ದಾಡಿ ಲಾಸ್ ಆಗಿ ಅವೇನ್ ಕುಡ್ತೇವ ಹೋಗ್ತಾವ, ನೀವ್ ಹಿಂದೆ ಬಂದು ಹಂಗೆ ಅವ ಎಲ್ಲ ಸಾಲ ಮಾಡೋ ನಮನ.
ಯಾರ್ ಬೇಳೆ ಆದ್ರೆ ಅಷ್ಟೇ ಅಲ್ಲ ಬಾಯಪ್ಪ. ಕರೆವಾದ ಕರೆ.
ಅರ್ಥ ಆಯ್ತಪ್ಪ?
ಹೌದೌದು, ಯಾಕಡೆ ಸುತ್ತ ನಾವು ರೈತರೇ ಹಾಳಾಯ್ತೀವಪ್ಪ.
ಅಷ್ಟ್ ಮಾಡ್ರಪ್ಪ. ಇವ ಆಟೋದವ್ರ ಹಂಗೆ ಹಂಗೆ ಮಾಡ್ತಾರ.
ಆಯ್ತಪ್ಪ ಆಯ್ತಪ್ಪ ಗೌಡ, ಆಯ್ತು.
ಸುಳ್ಳು ಹೇಳಿ ಅವ್ರಿಗೆ ಕಳ್ಸಿದೆ, ಅವ್ರಿಗೆ ಕಳ್ಸಿದೆ, ನೀವ್ ಹಿಂಗೆ ಮಾಡ್ತಾರ ನೀವು. ಹಾ, ಅಷ್ಟ್ ಮಾಡ್ರಪ್ಪ. ಹಾ?
ಅಣ್ಣ.
ಶಮಣ, ಗೌಡ್ರು ಹೇಳಿದ್ದು ಸತ್ಯ ಅದ. ನಾವ್ ನಾವೇ ಹಾಳಾಗಕತ್ತೀವಿ ಶಮಣ. ಹಾ, ಇವಾಗ ಬಂದನ್ ಬಂದನ್ ತನ್ವೀರ್ ಬಂದನ, ಅವನು ನಾಲ್ಕು ರೊಕ್ಕ ಹೆಚ್ಚಿಗೆ ಬರ್ತದಂತ ಆಸೆಗೆ ಬಂದಾನ. ನೋಡು, ನಾವಿಬ್ರು ಒಕ್ಕಟ್ಟಾದ್ರ ನಿಂದಾಗ್ಲಿ, ನಿಂದಾದ್ಮೇಲೆ ನನಗ್
ಆಯ್ತು ಆಯ್ತಪ್ಪ ಅಣ್ಣ, ಆಯ್ತು ಅಣ್ಣ, ತಪ್ಪಾಯ್ತಪ್ಪ ಅಣ್ಣ, ಏನೋ ತಿಳಿಲಾರ್ದ ಏನೇನೋ ಮಾತಾಡಿಬಿಟ್ಟೆ ನಾನು.
ಏ ಹಿಂಗೆ ಇರಮ್ಮ, ಮೊದ್ಲೇ
ಅಷ್ಟ್ ಮಾಡ್ರ ಮಾಡಿ.
ಯಪ್ಪ ಏನಿಲ್ಲ, ಕರೆವಾದಪ್ಪ.
ಬಗ್ಲಾಗ ಉಳ್ದವ್ರು ಹಿಂಗೆ ಇರ.
ಯಾರ್ ಬೆಳೆ ಆದ್ರೆ ಅಷ್ಟೇ ಅಲ್ಲಪ್ಪ ಅಣ್ಣ, ನಂದ ಹಾಳಾದ್ರೆ ನಿಂದ ಹಾಳಾದ್ರೆ ಏನು? ತಪ್ಪಾಯ್ತಪ್ಪ ಅಣ್ಣ, ಇನ್ಮೇಲೆ ಏ ಆಯ್ತಪ್ಪ ಆಯ್ತಪ್ಪ ಗೌಡ, ಆಯ್ತಪ್ಪ.
ಬರ್ರಿ, ನಾವು ರೈತರು ಅಂದಿರ್ಬೇಕಪ್ಪ ಮೊದಲು. ರೈತರು ನಾವು ಅಂದಿದ್ರೆ ಎಲ್ಲ ದೇಶ ಎಲ್ಲ
ಯಪ್ಪ ನಾಳೆಗೆ ಈಗ ಆ ನಂದು ಇವತ್ತಾಗ್ಲಿ, ನಾಳೆಗೆ ಅಣ್ಣ ಮಹೇಶ್ ಅಣ್ಣ ಕರ್ಕೊಂಡು ಹೋಗ್ತೀನಿ.
ಆಯ್ತಾ?
ಹಾ? ಯಪ್ಪ ಯಪ್ಪ ಇದ್ರ ನಿಮ್ಮ ಮನ್ಸಿಗೆ ಇಟ್ಕೋಬೇಡಪ್ಪ.
ಏ
ಆ, ಏನಿಲ್ಲ, ಆಗ್ಲಿ.
ಆಯ್ತಪ್ಪ ಗೌಡ, ನಿನ್ನ ಬೇಕು.
ಇಲ್ಲ, ಹೆಚ್ಚು ಕಡಿಮೆ ಆಗ್ತದೆ ಏನು?
ಏ ಆಯ್ತಪ್ಪ ಆಯ್ತಪ್ಪ.
ಹೊಲ್ದ ಬಗ್ಲಾಗ ಚಲೋ ಇರ, ಚಲೋ ಇರ.
ಏ ಆಯ್ತಪ್ಪ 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 ಅಣ್ಣ, ಆಯ್ತು. ಮ್ಯಾಗ ನಾವ್ ಅಣ್ಣ ತಮ್ಮ ಇದ್ದಂಗ ಇರ್ತವಪ್ಪ. ಯಪ್ಪ ಸಾಯ್ರಿ ಸಾಯ್ರಿ ಲೇ, ಸಾಯ್ರಿ, ನಮಗೆ ಕಚ್ಚಿರಿ.
ಮಣ್ಣು ನಮ್ಮ ತಾಯಿ, ಬೆಳೆ ನಮ್ಮ ಬದುಕು. ಬೆಲೆಗಿಂತ ಬೆಳೆ ಮುಖ್ಯ. ಒಡನಾಟವೇ ಶಕ್ತಿ. ಒಬ್ಬ ರೈತ ಬಡವನಾಗಲಿ, ಮತ್ತೊಬ್ಬ ಶ್ರೀಮಂತನಾಗಲಿ, ಎಲ್ಲಾ ರೈತರ ಹೃದಯ ಒಂದೇ ಅಲ್ವಾ? ಒಬ್ಬನ ಹೊಲದ ಸಂತೋಷವೇ ಇನ್ನೊಬ್ಬನ ಹಸಿವು ತಣಿಸುವ ಆಸೆ. ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಮಣ್ಣು ಫಲ ಕೊಡುತ್ತದೆ. ಹೊಂದಾಣಿಕೆಯ ಬದುಕೇ ರೈತನ ನಿಜವಾದ ಆಭರಣ. ಮಣ್ಣಿನ ಮಿಡಿತ ಹೇಳುತ್ತದೆ, ಒಟ್ಟಾಗಿ ಬೆಳೆದರೆ ಈ ಬಾಳು ಸುಂದರ. ಧನ್ಯವಾದಗಳು.